Hi hello friends, welcome back to my channel. Halli power ಎಂಬುದು ಜನಪ್ರಿಯ ರಿಯಾಲಿಟಿ ಶೋ ಆಗಿದೆ. ಇದನ್ನು ಅಕುಲ್ ಬಾಲಾಜಿ ನಿರೂಪಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ganavi ಮತ್ತು ರಗಡ್ ರಶ್ಮಿ ಎಂದೇ ಪ್ರಸಿದ್ಧಳಾದಳು ಜಿ ಪವರ್ನಲ್ಲಿ. ನೀವು ಕೇಳಿದ ಹೆಸರು ಬಹುಶಃ ರಶ್ಮಿ ಆಗಿರಬಹುದು. ಅವರನ್ನು ಕಾರ್ಯಕ್ರಮದಲ್ಲಿ ರಗಡ್ ರಶ್ಮಿ ಎಂದೇ ಕರೆಯುತ್ತಾರೆ. ರಶ್ಮಿ ಕೂಡ ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದ ಸ್ಪರ್ಧಿ. ಹಳ್ಳಿ ಪವರ್ನಲ್ಲಿ ಇರುವ ಮತ್ತು ganavi ನಡುವೆ ಕಾರ್ಯಕ್ರಮದ ಟಾಸ್ಕ್ಗಳು ಮತ್ತು ದೈನಂದಿನ ಚಟುವಟಿಕೆಗಳ ಸಮಯಗಳಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಮತ್ತು ಘರ್ಷಣೆಗಳು ನಡೆದಿದ್ದವು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ganavi ಮತ್ತು ರಗಡ್ ರಶ್ಮಿ ಇಬ್ಬರು ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ರಗಡ್ ರಶ್ಮಿ ಎಂದೇ ಪ್ರಸಿದ್ಧರಾದರು. ಸಂಗೊಳ್ಳಿಯಲ್ಲಿ ಯಾರಿಗೆ ಗೊತ್ತಿಲ್ಲ ರಗಡ್ ರಶ್ಮಿ ಅಂತ ಅಂದರೆ ಎಷ್ಟು ಫೇಮಸ್ ಆಗಿರೋದು, ಜನಪ್ರಿಯತೆ ಆಗಿದ್ದಾರೆ ರಗಡ್ ರಶ್ಮಿ. ganavi ಮತ್ತು ರಗಡ್ ರಶ್ಮಿ ಹುಡುಗಿಯಾಗಿ ಭಾಗವಹಿಸಿದ್ದರು ಮತ್ತು ಹಳ್ಳಿಯ ಜೀವನ ಶೈಲಿಯ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಕಾರ್ಯಕ್ರಮದ ಸಂದರ್ಭದಲ್ಲಿ ಇತರ ಸ್ಪರ್ಧಿಗಳೊಂದಿಗೆ ವಾದ ವಿವಾದಗಳು ಮತ್ತು ಮುನಿಸು ಉಂಟಾಗಿದ್ದವು. ಶಕುನಿ ಅಂತ ಹೆಸರು ಪಡ್ಕೊಂಡಿರೋ ಘಾಟಿ ganavi ಮೇಲಿಂದ ಸಾಲು ಸಾಲು ಆರೋಪಗಳು. ಆಟದ ಸೋಲಿನಿಂದ ಹತಾಶರಾಗಿದ್ದರು ರಗಡ್ ರಶ್ಮಿ. ತಮ್ಮ ಎದುರಾಳಿಗೆ ಮಾತಿನಲ್ಲೇ ಟಕ್ಕರ್ ಕೊಟ್ಟ ಘಾಟಿ ganavi. ಎಲಿಮಿನೇಷನ್ನಿಂದ ಹೋಗಿದ್ದ ಹುಡುಗಿಯರು ಮತ್ತೆ ಮತ್ತೆ ಸಂಗೊಳ್ಳಿಗೆ ಬಂದಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಿದ್ದಾರೆ. ರಗಡ್ ರಶ್ಮಿ, ಘಾಟಿ ganavi ಇಬ್ಬರಲ್ಲೂ ಪೈಪೋಟಿ ನಡೆಯುತ್ತಿದೆ. ನೀನು ಮೇಲ ನಾನು ಮೇಲ ನೋಡೋಣ ಬಾ ಎಂದೇ ರಗಡ್ ರಶ್ಮಿ ಹೇಳಿದ್ದಾರೆ. ನನ್ನ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇದೇ ಥರ ಮಜೆದಾರ್ ವಿಡಿಯೋ ತೊಗೊಂಡು ಬರ್ತಾ ಇರ್ತೀವಿ. ನಿಮಗೂ ಯಾರು ಇಷ್ಟ ಕಮೆಂಟ್ಸಲ್ಲಿ ಹೇಳಿ.